ನಿನ್ನ ಕಷ್ಟವನ್ನು ನಾನು ಪರಿಹಾರ ಮಾಡ್ಲಿಕ್ಕೆ ಆಗುದಿಲ್ಲ, ನಿನ್ನ ಕಷ್ಟವನ್ನು ನೀನೇ ಪರಿಹಾರ ಮಾಡಬೇಕು. ಅದು ಮನುಷ್ಯ ಜನ್ಮ. ನೀನು ಇಲ್ಲಿ ಬಂದು ನಿನಗೆ ಪರಿಹಾರ ಆದ್ರೆ ಅದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳುದು. ಆ ಭಗವಂತ ಅಂತ ಹೇಳುವುದಕ್ಕೆ ನೀನು ಮಾಡಿದ ಕರ್ಮಕ್ಕೆ, ನೀನು ಮಾಡಿದ ತಪ್ಪಿಗೆ ಯಾವುದಕ್ಕೂ ಅರ್ಥ ಇಲ್ಲ. ಇಲ್ಲಿ ಬಂದು ಪರಿಹಾರ ಆಗ್ತದೆ ಅಂತ ಹೇಳಿದ್ರು. ನೀನು ಮಾಡಿದ ತಪ್ಪಿಗೆ ನೀನೇ ಪರಿಹಾರ ಮಾಡಬೇಕು, ನೀನೇ ಪ್ರಾಯಶ್ಚಿತ್ತವನ್ನು ಕಂಡುಕೊಳ್ಳಬೇಕು. ಇದು ಸತ್ಯ. ಅದಕ್ಕಾದ ದಾರಿಯನ್ನು ಹೇಳುದು, ಹೀಗೀಗೆ ಮಾಡು, ಹೀಗೀಗೆ ಮಾಡು, ಹೀಗೀಗೆ ಮಾಡು ಅಂತ ಹೇಳಿ. ಅರ್ಥ ಆಯ್ತಲ್ಲ? ಒಂದು ಗಂಧದ ತುಂಡು ಕೊಟ್ಟು ಸ್ವಲ್ಪ ಗಂಧ ಅರಿ ಅಂತ ಹೇಳ್ತವಲ್ಲ, ಹಾಗೆ ನಮ್ಮನ್ನು ನಾವು ಸ್ವಲ್ಪ ಅರಿಬೇಕು, ಹಾಗೆ ನಮ್ಮನ್ನು ನಾವು ಸವಿಸಬೇಕು. ಆ ಸವಿಸುವುದೆಂಬುದು ನಮ್ಮ ಕರ್ಮವನ್ನು ಕಳೆಯುವುದು. ಅದನ್ನು ಹೇಳ್ತಾರೆ ಯಾರು? ಗುರುಗಳು, ಹೀಗೆಲ್ಲ ಮಾಡಪ್ಪ ಅಂತ ಹೇಳಿ. ಆ ದಾರಿಯಲ್ಲಿ ನಾವು ಹೋಗಿ ಪ್ರಯತ್ನ ಪಡಬೇಕು. ಮೊದಲು ಮೊದಲು ಕಲ್ಲು ಮುಳ್ಳೆಲ್ಲ ಇರ್ತದೆ, ನಡೀಲಿಕ್ಕೆ ಆಗುದಿಲ್ಲ. ಅದನ್ನು ಸ್ವಲ್ಪ ದಾಟಿ ಹೋಗು, ಆ ಸ್ವಲ್ಪ ಒಳ್ಳೆಯ ಸ್ಥಿತಿ ಸಿಗ್ತದೆ. ಅದನ್ನು ದಾಟಿ ಹೋಗು, ಇನ್ನೂ ಸ್ವಲ್ಪ ಒಳ್ಳೆಯ ಸ್ಥಿತಿ ಸಿಗ್ತದೆ. ಇದನ್ನು ದಾಟ್ಲಿಕ್ಕೆ ಬಾರ್ದು ನಾನು, ಈ ಕಲ್ಲು ಮುಳ್ಳನ್ನು ದಾಟ್ಲೇಬಾರ್ದು ನಾನು. ಹೂವಿನ ಹೂವಿನ ಮೇಲೆ ಹೆಜ್ಜೆ ಇಟ್ಟುಕೊಂಡು ಹೋಗ್ಬೇಕು ಅಂತ ಹೇಳಿದರೆ ಅದು ಆಗುವ ವಿಷಯ ಅಲ್ಲ, ಅದು ಆಗುವುದೇ ಇಲ್ಲ. ಮೊದಲಿಗೆ ಭಗವಂತ ಕೊಡುದೇನು ಗೊತ್ತುಂಟ? ಕಷ್ಟವನ್ನು. ಭಗವಂತ ಕೊಡುವುದು ನೋವನ್ನು, ಇದು ಪರಿವರ್ತನೆ ಆಗುವುದು. ಭಗವಂತ ಅವಕಾಶ ಕೊಡ್ತಾನೆ ಎಲ್ಲ ವಿಷಯದಲ್ಲಿ, ಹೀಗೆ ಮಾಡು ಅರ್ಥ ಒಂದು ಹೇಳಿಕೊಡ್ತಾನೆ ಯಾವುದೋ ಒಂದು ರೀತಿಯಲ್ಲಿ, ನಮಗೆ ಅರ್ಥ ಆಗುದಿಲ್ಲ. ಭಗವಂತ ಎಲ್ಲಿದ್ದಾನೆ? ಕಷ್ಟ ಎಲ್ಲಿ ಉಂಟು ಅಲ್ಲಿ ಭಗವಂತ ಇದ್ದಾನೆ. ಸುಖ ಇದ್ದಲ್ಲಿ ಭಗವಂತ ಇಲ್ಲ, ಖಂಡಿತವಾಗಿ ಭಗವಂತ ಇಲ್ಲ. ಸುಖ ಇದ್ದವನಿಗೆ ಭಗವಂತ ಅಂದ್ರೆ ಬೇಡ ಬೇಡ, ಅವನಿಗೆ ಆ ಕಾನ್ಸೆಪ್ಟೇ ಬೇಡ. ಎಲ್ಲಿ ಕಷ್ಟ ಉಂಟು, ಎಲ್ಲಿ ಸಮಸ್ಯೆಗಳುಂಟು, ಅಲ್ಲಿ ಅವನು ಹುಡುಕ್ತಾನೆ, ಏನು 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 ಏನು. ಆ ಸುಖದಲ್ಲಿರುವವನು ಭಗವಂತನ ತುಂಬಾ ದೂರ ಇರ್ತಾನೆ. ಆ ಸುಖದಲ್ಲಿದ್ದವನಿಗೆ ಏನೋ ಒಂದು ಸಮಸ್ಯೆ ಬರ್ತದೆ, ಒಂದು ಆರೋಗ್ಯ ಸಮಸ್ಯೆ ಬರ್ತದೆ, ಅಲ್ಲಿ ಏನೋ ಒಂದು ಸಮಸ್ಯೆ ಬರ್ತದೆ ಅಂತ ಆಗುವ ಅವನಿಗೆ ಭಗವಂತ ಅಂದ್ರೆ ಅಂತ ಅರ್ಥ ಅಲ್ವಾ? ಈಗ ಒಬ್ಬ ಸುಖ ಜೀವಿಯಾಗಿದ್ದರೆ ಅವನಿಗೆ ಏನೂ ಇಲ್ಲ, ಅರ್ಥ ಆಯ್ತಲ್ಲ? ಯಾವ ಸಮಸ್ಯೆಯೂ ಇಲ್ಲ ಅವನಿಗೆ. ಒತ್ತೊತ್ತಿಗೆ ಊಟ ಬರ್ತದೆ ಅಲ್ವಾ, ಒತ್ತೊತ್ತಿಗೆ ನಿದ್ರೆ ಮಾಡ್ತಾನೆ, ಎಲ್ಲ ಸ್ಥಿತಿಗತಿಗಳು ಹೇಗೆ ಉಂಟು ಹಾಗೆ ಇರ್ತದೆ ಅವನಿಗೆ. ಅವ ಸುಖ ಜೀವಿ, ಅವ ದೇವರನ್ನು ನೆನೆಸ್ತಾನೆ ಯಾವುದಾದ್ರು ಕಾರಣಕ್ಕೆ? ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ. ಅವನಿಗೆ ದೇವರೆಂಬ ಕಾನ್ಸೆಪ್ಟ್ ಏನು ಅಂತ ಗೊತ್ತಿಲ್ಲ. ಅದು ಎರಡೇ ಸ್ಥಿತಿ ಅಂತ ಹೇಳುದು. ಒಂದು ಜ್ಞಾನಿಗಳಲ್ಲಿರುವ ಸ್ಥಿತಿ, ಅದು ಬ್ರಹ್ಮಾನಂದ ಸ್ಥಿತಿ, ಪರಮಾನಂದ ಸ್ಥಿತಿ. ಅವನು ಕೂಡ ಭಗವಂತನ ಹುಡುಕುವುದಿಲ್ಲ, ಭಗವಂತ ನನ್ನ ಒಳಗಿದ್ದಾನೆ ಅಂತ ಹೇಳ್ತಾನೆ ಯಾರು ಜ್ಞಾನಿ ಆದ.
ಅರ್ಥ ಆಯ್ತಲ್ಲ? ಭಗವಂತ ಎಲ್ಲೆಲ್ಲಿಲ್ಲ, ನನ್ನ ಒಳಗೆ ಇದ್ದೇನಪ್ಪ ಅಂತ ಹೇಳ್ತಾನೆ. ಎಲ್ಲರೊಳಗೆ ಭಗವಂತನೇ ಇರುವುದು. ಆ ಭಗವಂತನ ಹುಡುಕುದಿಲ್ಲ. ಅವ ಯಾವಾಗಲೂ ಸಂತೋಷದಲ್ಲಿರುವುದು, ಸುಖದಲ್ಲಿರುವುದು, ಪರಮಾನಂದ ಸ್ಥಿತಿಯಲ್ಲಿರುವುದು ಅವನು. ಅರ್ಥ ಆಯ್ತಲ್ಲ? ಅವನೇ ಅಲ್ಲಿ ಭಗವಂತನಾಗಿರ್ತಾನೆ ಅಂತ ಹೇಳುದು ಒಂದು ವಿಷಯದಲ್ಲಿ. ಇನ್ನೊಂದು ವಿಷಯದಲ್ಲಿ ತುಂಬಾ ಹ್ಯಾಪಿಯಾಗಿರ್ತಾನೊಬ್ಬ ಕೋಟ್ಯಾಧಿಪತಿ ಅಂತ ಇಟ್ಟುಕೊಳ್ಳೋದು, ಯಾವುದೇ ಸಮಸ್ಯೆ ಇಲ್ಲ, ಅವನು ಯಾವುದು ಬೇಡ ಸಹ ಎಲ್ಲವೂ ಉಂಟು ಅವನಿಗೆ. ಅವನ ಸೇವೆ ಮಾಡಲಿಕ್ಕೆ ನೂರಾರು ಜನಗಳಿರ್ತಾರೆ ಸುತ್ತ. ಅರ್ಥ ಆಯ್ತಲ್ಲ? ಏನು ಬೇಕಾದ ಕೊಡ್ಲಿಕ್ಕೆ ಸೇವಕರಿರ್ತಾರೆ. ಯಾವುದು ಬೇಕು ಸುಖ ಭೋಗ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಅವನಿಗೆ ಯಾವ್ದಾದ್ರು ಚಿಂತೆ ಬರ್ತದ? ಅಂತ ವ್ಯಕ್ತಿಗಳ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರ್ತದೆ, ಏನೋ ಒಂದು ಟರ್ನಿಂಗ್ ಪಾಯಿಂಟ್ ಬರ್ತದೆ. ಆ ಟರ್ನಿಂಗ್ ಪಾಯಿಂಟ್ ಆಗೋಗುಂಟಲ್ಲ, ಈ ವಿಚಾರಗಳೆಲ್ಲ ಸೃಷ್ಟಿಯಾಗ್ತದೆ. ಎಲ್ಲಿಂದ, ಏನು, ಯಾಕೆ? ಆದ್ರೆ ಆ ಪರಮಾನಂದ ಸ್ಥಿತಿ ಸುಖದಲ್ಲಿರುವ ಜ್ಞಾನಿಗಳ ವಿಚಾರದಲ್ಲಿ ಟರ್ನಿಂಗ್ ಪಾಯಿಂಟ್ ಇಲ್ಲ, ಅದು ಹೈವೇ, ಟರ್ನೇ ಇಲ್ಲ. ಅರ್ಥ ಆಯ್ತಲ್ಲ? ಅದು ಹೈವೇ, ಕ್ಲೀನ್ ರೋಡ್.